ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿ ಮುತ್ತಿ ಏನಪ್ಪ ಅಂತಂದರೆ, ಸಂಘರ್ಷಗಳೇ ಜೀವನ ಕಣ್ರಿ. ಸಂಘರ್ಷಗಳೇ ಇಲ್ಲ ಅಂತ ಅಂದರೆ ನಾವು ಜೀವಿಸ್ತಿಲ್ಲ ಅಂತ ಅರ್ಥ. ಇದಕ್ಕೆ ಒಂದು ಪುಟ್ಟ ಕತೆ ಹೇಳಬೇಕು ಅಂದರೆ, ಒಬ್ಬ ರಾಜ ಬೆಳಬೆಳಗ್ಗೆನೆ ಆ ಮುಂಜಾವಿನ ಮಂಜಿನಲ್ಲಿ ಹೀಗೆ ವಾಕಿಂಗ್ ಮಾಡ್ತಾ ಇರ್ತಾರೆ. ವಾಕಿಂಗ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಕೊಕೂನ್ ಅಂತ ಹೇಳ್ತಾರೆ, ಅಂದರೆ ಚಿಟ್ಟೆಯ ಕೋಶ ಅದು. ಅದರಿಂದ ಒಂದು ಚಿಟ್ಟೆ ಹೊರಗಡೆ ಬರೋದಕ್ಕೆ ತುಂಬ ಪ್ರಯತ್ನವನ್ನು ಮಾಡ್ತಾ ಇರುತ್ತೆ, ತುಂಬ ಸಾಹಸವನ್ನು ಮಾಡ್ತಾ ಇರುತ್ತೆ. ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಆ ರಾಜ ಅದನ್ನು ನೋಡ್ತಾನೆ ಇರ್ತಾನೆ. ಆದರೆ ಅದು ತುಂಬ ಸಂಘರ್ಷ ಮಾಡ್ತಾ ಇರುತ್ತೆ. ಅಯ್ಯೋ, ಇದು ಇಷ್ಟೊಂದು ಕಷ್ಟಪಡ್ತಾ ಇದೆಯಲ್ಲ, ಇರು ಅಂತ ಅಂದ್ಬಿಟ್ಟು ಅವನ ಬಳಿ ಒಂದು ಕತ್ರಿ ಥರ ಇರುತ್ತೆ. ಅದರಿಂದ ಆತ ಏನು ಮಾಡ್ತಾನೆ, ಅದರ ಬಾಯಿ ಏನಿರುತ್ತೆ ಆ ಚಿಟ್ಟೆ ಹೊರಗಡೆ ಬರೋದಕ್ಕೆ ಅದರಿಂದ ಸ್ವಲ್ಪ ಓಪನ್ ಮಾಡ್ತಾನೆ. ಚಿಟ್ಟೆ ಬಹಳ ಬೇಗ ಆರಾಮಾಗಿ ಹೊರಗಡೆ ಬಂದ್ಬಿಡುತ್ತೆ. ರಾಜನಿಗೆ ತುಂಬ ಖುಷಿಯಾಗೋಗುತ್ತೆ, ಆಹಾ ಎಷ್ಟು ಸುಂದರವಾಗಿದೆ ಈ ಚಿಟ್ಟೆ, ಇದಕ್ಕೆ ನಾನು ಸಹಾಯ ಮಾಡಿದೆ ಅಂತ. ಆದರೆ ಹೊರಗಡೆ ಬಂದಂತಹ ಆ ಚಿಟ್ಟೆ ನೆಲದ ಮೇಲೆ ಬಿದ್ದುಬಿಡುತ್ತೆ, ಹಾರೋದಕ್ಕಾಗೋದೇ ಇಲ್ಲ ಅದಕ್ಕೆ. ರಾಜನಿಗೆ ಆಶ್ಚರ್ಯ ಆಗುತ್ತೆ, ಏನಾಯ್ತು ಇದಕ್ಕೆ ಅಂತ ಅದನ್ನು ಗಮನಿಸ್ತಾನೆ ಇರ್ತಾನೆ. ಅಲ್ಲೇ ಇದ್ದಂತಹ ತೋಟದ ಮಾಲಿ ಓಡಿ ಬರ್ತಾನೆ. ಓಡಿ ಬಂದು ಆತ ಹೇಳ್ತಾನೆ, ಅದು ಆ ಕೋಶದಿಂದ ಹೊರಗಡೆ ಬರಬೇಕಾದ್ರೆ ತುಂಬ ಪ್ರಯತ್ನವನ್ನು ಪಡುತ್ತೆ, ತುಂಬ ಬಲವನ್ನು ಅದು ಪ್ರಯೋಗ ಮಾಡುತ್ತೆ. ಆ ರೀತಿ ಅದು ತುಂಬ ಕಷ್ಟಪಟ್ಟು ತಾನಾಗೇ ತಾನು ಹೊರಗಡೆ ಬಂದಾಗ ಆ ರೆಕ್ಕೆಗಳಿಗೆ ಅದು ರಕ್ತ ಸಂಚಾರ ಆಗತ್ತೆ ಹಾಗೂ ಅದಕ್ಕೆ ಹಾರೋದಕ್ಕೆ ಶಕ್ತಿ ಬರುತ್ತೆ. ಆದರೆ ನೀವು ಅದನ್ನು ಸುಲಭ ಮಾಡಬೇಕು ಅಂತ ಏನು ಮಾಡಿದ್ರಿ, ಅದರ ಬಾಯಿಯನ್ನು ಸ್ವಲ್ಪ ಓಪನ್ ಮಾಡಿದ್ರಿ, ಹಾಗಾಗಿ ಅದು ಹೊರಗಡೆ ಬಂತ ವಿನಃ ಹಾರೋದಕ್ಕೆ ಶಕ್ತಿ ಬರಲೇ ಇಲ್ಲ ಅಂತ ಹೇಳ್ತಾನೆ. ಅಂದರೆ ನಾವು ಅಂದ್ಕೊತೀವಿ ಸಹಾಯ ಮಾಡ್ತಾ ಇದ್ದೀವಿ ಅಂತ, ಅದು ಸಹಾಯ ಆಗೋದಿಲ್ಲ ಕೆಲವೊಮ್ಮೆ. ಯಾಕೆ ಈ ವಿಷಯವನ್ನು ಹೇಳ್ತಾ ಇದ್ದೀವಿ ಅಂತ ಅಂದರೆ, ಎಕ್ಸ್ಪೆಷಲಿ ಈಗಿನ ತಂದೆ ತಾಯಿಗಳಿಗೆ. ಹೌದು ರೀ, ಯಾಕೆ ಅಂತಂದರೆ ಮಕ್ಕಳು ಆರಾಮಾಗಿರಬೇಕು, ಮಕ್ಕಳು ಕೇಳಿದ ತಕ್ಷಣ ಎಲ್ಲ ಸಿಕ್ಬಿಡಬೇಕು ಅನ್ನೋ ಒಂದು ಆತುರ ಕಾತುರ. ಅದಕ್ಕಿಂತ ಹೆಚ್ಚಾಗಿ ಎಷ್ಟೋ ಜನ ತಂದೆ ತಾಯಿಯರ ಮನಸ್ಸಲ್ಲಿ ಏನಿರುತ್ತೆ ಅಂದರೆ, ನಾನು ಕಷ್ಟಪಟ್ಟ ಹಾಗೆ ನನ್ನ ಮಗು ಕಷ್ಟಪಡಬಾರ್ದು ಅನ್ನೋದಿರುತ್ತೆ. ಹಾಗಾಗಿ ಮಕ್ಕಳು ಏನು ಕೇಳಿದ್ರು ತಕ್ಷಣ ಕೊಡಿಸ್ಬಿಡ್ತೀವಿ, ಅಥವಾ ಅವ್ರು ಏನು ಕೇಳೋದಕ್ಕಿಂತ ಮುಂಚೆನೇ ಇರುತ್ತೆ. ಆದರೆ ಅವರಿಗೆ ಆ ಕಷ್ಟದಲ್ಲಿ ಬಂದಾಗ ಆ ಪ್ರತಿಯೊಂದು ವಸ್ತುವಿನ ಬೆಲೆ ಅವರಿಗೆ ಗೊತ್ತಿರುತ್ತೆ, ಇಲ್ಲ ಅಂದರೆ ಬೆಲೆ ಗೊತ್ತಾಗೋದಿಲ್ಲ. ಹಾಗಾಗಿ ಕಷ್ಟಗಳು, ಸಂಘರ್ಷಗಳು ಜೀವನದ ಅವಿಭಾಜ್ಯ ಅಂಗ. ಇದಕ್ಕಿನ್ನೂ ಹೇಳಬೇಕು ಅಂತ ಅಂದರೆ, ಒಂದು ದಿನ ಆರಾಮಾಗಿರಬೇಕು, ಕೆಲಸ ಮಾಡಬಾರ್ದು ಅನಿಸುತ್ತೆ, 2 ದಿನ ಅನಿಸುತ್ತೆ, 3 ದಿನ ಅನಿಸುತ್ತೆ, 4ನೇ ದಿನ ಅಬ್ಬಾ ಇಲ್ಲಪ್ಪ, ಈ ಥರ ಸೋಂಬೇರಿ ಥರ ಯಾರಿರೋದಕ್ಕೆ ಸಾಧ್ಯ ಇಲ್ಲ, ನನ್ನ ಕೆಲಸ ಮಾಡಬೇಕು. ಸೊ ಭಗವಂತ ನಮಗೆ ಕಷ್ಟ ಯಾಕೆ ಕೊಡ್ತಾನೆ ಅಂದರೆ ನಮ್ಮ ಜೀವನವನ್ನು ಇನ್ನಷ್ಟು ಮತ್ತಷ್ಟು ಉತ್ತಮ ಮಾಡೋದಕ್ಕೆ. ಹಾಗಾಗಿ ಯೋಚನೆ ಮಾಡಿ, ಸಮಯ ಸಿಕ್ಕಾಗೆಲ್ಲ ದೇವರ ನಾಮಸ್ಮರಣೆ ಮಾಡಿ. ಏನಂತೀರಾ? Thank you.